ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Ramachari ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಚಾರು ಇಲ್ಲಿ ನಾರಾಯಣಾಚಾರ್ಯ ಅವ್ರ ಹತ್ರ ಮಾತಾಡ್ತಾ ಇರ್ತಾಳೆ. ನೀವೇನು ಹೇಳೋದಿಲ್ಲ ಅಂದರೆ ನಾನು ಫೋರ್ಸ್ ಮಾಡೋದಿಲ್ಲ ನಿಮಗೆ ಹೇಳಿ ಅಂತ, ಆದರೆ ಮನೆ ಪರಿಸ್ಥಿತಿ ಆ ಥರ ಇದೆ ಅಂದಾಗ ಆ ಭಗವಂತನೇ ಹೇಳಿ ಬರಬೇಕು ಕಾಪಾಡೋದಿಕ್ಕೆ ಅಂತ ನಾರಾಯಣಾಚಾರ್ಯ ಅವರು ಹೇಳಿದಾಗ ಅಲ್ಲಿ ಕಿಟ್ಟಿನ ತೋರಿಸ್ತಾರೆ. ಅಂದರೆ ಕಿಟ್ಟಿ ಮತ್ತೆ ಹುಟ್ಟಿ ಬ ಬಂದ ಹಾಗೆ ತೋರಿಸ್ತಾ ಇರ್ತಾರೆ. ಅಂದರೆ ಕಲ್ಯಾಣಿನಲ್ಲಿ ಮುಳುಗೆದ್ದು ಹಾಗೆ ಶ್ಲೋಕಗಳು ಹೇಳ್ಕೊಂಡು ಹೇಳ್ತಾ ಇರ್ತಾನೆ ಕಿಟ್ಟಿ, ನಾನು ಮತ್ತೆ ಮತ್ತೆ ಹುಟ್ಟಿ ಬರ್ತಾನೆ ಇರ್ತೀನಿ ದುಷ್ಟರಿಗೋಸ್ಕರ, ನನ್ನ ಫ್ಯಾಮಿಲಿಗೆ ಯಾರು ತೊಂದರೆ ಕೊಡ್ತಾರೋ ಅವ್ರನ್ನ ನಾನು ಸುಮ್ಮನೆ ಬಿಡೋದಿಲ್ಲ, ಅವರನ್ನು ನಾನು ಪ್ರೊಟೆಕ್ಟ್ ಮಾಡೇ ಮಾಡ್ತೀನಿ ಅಂತ ಕಿಟ್ಟಿ ಹೇಳ್ತಾನೆ. ಅದನ್ನು ತೋರಿಸ್ತಾರೆ. ಇನ್ನೊಂದು ಕಡೆ ಎಲ್ಲರೂ ಸಹ ಊಟಕ್ಕೆ ಕೂತಿರ್ತಾರೆ. ಊಟಕ್ಕೆ ಕೂತಿರ್ಬೇಕಾದ್ರೆ ಊಟ ಬಡಿಸ್ತಾ ಇರ್ತಾರೆ. ಚಾರು ಸಾಂಬಾರು ತೊಗೊಂಡ್ಬಾ ಅಂತ ಜಾನಕಿ ಅವ್ರು ಹೇಳಿದಾಗ ಅಡುಗೆ ಮಾಡಿದ ಯಾರಮ್ಮ ಅಂತ ಕೋದಂಡ ಕೇಳ್ತಾನೆ. ಚಾರು ಅಂತ ಹೇಳಿದಾಗ ವೈಶಾಖ ಹೇಳು, ಒಂದು ತುತ್ತು ತಿನ್ಬೇಡ ನೀನು, ನನ್ನ ಮಗುನ ಸಾಯಿಸಿರೋದು ಸಾಕು, ನಮ್ಮಿಬ್ಬರನ್ನೂ ಸಾಯಿಸ್ಬಿಟ್ರೆ ಕಷ್ಟ ಅಂತ ಜಗಳ ತಗೊಂಡು ಅಲ್ಲಿಂದ ಹೊರಟೋಗ್ತಾರೆ. ಎಲ್ಲರೂ ಕೂಡ ಬೇಜಾರು ಮಾಡ್ಕೊಬಿಡ್ತಾರೆ. ಅಂದರೆ ಯಾರೂ ಊಟ ಮಾಡೋದಿಲ್ಲ. ಹೊರಗಡೆ ಬಂದು ಥೂ ಈ ಹಾಳಾದ ಗಂಡ ಊಟ ಮಾಡೋಕ್ಕೂ ಬಿಡಲಿಲ್ವಲ್ಲ ಅಂದ್ಬಿಟ್ಟು ಬಾಳೆಹಣ್ಣು ಮತ್ತು ಹಾಲನ್ನು ಕದ್ದು ಮುಚ್ಚು ತಿಂತಾ ಇರ್ತಾಳೆ ವೈಶಾಖ. ಅಲ್ಲಿಗೆ ಚಾರು ಬಂದು ಚೆನ್ನಾಗಿ ಕ್ಲಾಸ್ ತಗೋತಾಳೆ. ಥೂ ನಿನಗೆ ನಾಚಿಕೆ ಆಗಲ್ವಾ ಈ ಥರ ಎಲ್ಲ ಮಾಡೋದಿಕ್ಕೆ, ಈ ಮನೆ ಸೊಸೆಯಾಗಿ ಈ ಥರ ಎಲ್ಲ ಮಾಡ್ತಿದೀಯಲ್ಲ ನೀನು, ಇಷ್ಟೊಂದು ನಾಟಕ ಆಡ್ತೀಯಲ್ಲ ಅಂತ ಚೆನ್ನಾಗಿ ಬೈತಾ ಇರ್ತಾಳೆ. ಹೌದು, ಎಷ್ಟು ಉರ್ಕೋತೀಯ ಉರ್ಕೋ ನೀನು ಅಂತ ವೈಶಾಖನೂ ಮಾತಾಡ್ತಾ ಇರ್ತಾಳೆ. ಇಬ್ಬರು ಮಾತಿಗೆ ಮಾತಾಡಿಕೊಂಡು ಅಂದರೆ ವೈಶಾಖ ಟಾಂಗ್ ಕೊಡ್ತಾ ಇರ್ತಾಳೆ, ನೀನೆಲ್ಲಾನು ನನ್ನ ಹತ್ರ ಹೇಳಿಬಿಟ್ರೆ ನನ್ನ ನನಗೆ ಅದರಿಂದ ತಪ್ಪಿಸ್ಕೊಳ್ಳೋದು ಗೊತ್ತಿಲ್ಲ ಅಂದ್ಕೊಂಡಿದ್ಯಾ ಅಂತ ವೈಶಾಖ ಹೇಳ್ತಾಳೆ. ಮತ್ತೆ ಮತ್ತೆ ನನ್ನ ಸುದ್ದಿಗೆ ಬರಬೇಡ ಅಂದರೂ ಈ ಥರ ಮಾಡ್ತೀಯ, ನಿನ್ನನ್ನು ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾಳೆ. ನನ್ನ ಜೊತೆ ಚಾಲೆಂಜ್ ಮಾಡಬೇಡ, ನಾನೇನಾದರೂ ಹಠಕ್ಕೆ ನಿಂತರೆ ನೀನು ಮ ಈ ಮನೇಲಿ ಒಂದು ಕ್ಷಣ ಇಲ್ಲ ಇರಲ್ಲ ಅಂತ ಚಾರು ಕೂಡ ಚಾಲೆಂಜ್ ಮಾಡ್ತಾಳೆ. ಇಬ್ಬರ ಮಧ್ಯೆ ಮಾತು ಮಾತಾಗಿ ವೈಶಾಖ ಹೊಡಿಯೋಕೆ ಹೋದಾಗ ಚಾರು ತಡಿತಾಳೆ. ಈ ಕಡೆ ಮತ್ತೆ ಕಿಟ್ಟಿಗೆ ಅಂದರೆ ಅಲ್ಲೇ ಧ್ಯಾನ ಮಾಡ್ತಾ ಇರ್ತಾನೆ ಕಲ್ಯಾಣಿ ಹತ್ರ. ಅಲ್ಲಿ ಒಬ್ಬ ಹೆಂಗಸು ನೀರು ಹಿಡಿಯೋಕ್ಕಾಗದೆ ಕಷ್ಟಪಡ್ತಾ ಇರೋದನ್ನು ನೋಡಿ ಹೋಗಿ ಹೆಲ್ಪ್ ಮಾಡ್ತಾನೆ. ಅದನ್ನು ಇನ್ನೊಬ್ಬರು ಕೂಡ ನೋಡ್ತಾರೆ, ಆದರೆ ಏನೂ ತೋರಿಸೋದಿಲ್ಲ, ಜಾಸ್ತಿ ಅಷ್ಟೇ ತೋರಿಸ್ತಾರೆ. ಇನ್ನೊಂದು ಕಡೆ ಬೆಳಿಗ್ಗೆ ಆಯಿತು ಅಂತ ಎಲ್ಲರಿಗೂ ಕಾಫಿ ಕೊಡ್ತಾರೆ ಜಾನಕಿ ಅವರು. ಕಾಫಿ ಕೊಟ್ಟಾಗಲೂ ಅಷ್ಟೇ ಬೆಳಿಗ್ಗೆ ಕೋದಂಡ ನಿನ್ನ ಸೊಸೆ ಸೇವೆ ಮಾಡ್ತಿದ್ಯಾ, ನನ್ನ ಮಗು ಸತ್ತೋಗಿದೆ ಅಂತ ಯಾರಿಗೂ ನೋವೇ ಇಲ್ಲ ಈ ಮನೇಲಿ ಅಂತ ಸುಮ್ಮನೆ ಜಗಳ ತೆಗಿತಾ ಇರ್ತಾನೆ. ಶ್ರೀಮಂತ ಹುಡುಗಿ ಅಂದ್ಬಿಟ್ಟು ಆ ಸೊಸೆಗೊಂಥರ ಈ ಸೊಸೆಗೊಂಥರ ನೋಡ್ತೀಯಾ, ಅನಾಥೆ ಅಂದ್ಬಿಟ್ಟು ಇಬ್ರಿಗೂ ಒಂಥರ ನೋಡ್ತೀಯ ನೀನು, ದುಡ್ಡುಗೋಸ್ಕರ ಆ ಥರ ಮಾಡ್ತಿದ್ಯಾ ಅಂತ ಸುಮ್ಮ ಸುಮ್ಮನೆ ಜಗಳ ಮಾಡ್ತಾ ಇರ್ತಾನೆ ಕೋದಂಡ. ಅಲ್ಲಿಗೆ ಅಪ್ಪ ಮೋಸ್ಕರ ನಮ್ಮಿಬ್ಬರಿಗೂ ಮೋಸ ಮಾಡಿಬಿಟ್ಟ ಅಂತೆಲ್ಲ ಬೈತಾ ಇರ್ತಾನೆ ಕೋದಂಡ. ಆಗ ಮುಚ್ಚೋ ಬಾಯಿ ಅಂದ್ಬಿಟ್ಟು ಜಾನಕಿ ಅವ್ರು ಹೇಳ್ತಾಳೆ. ಅದೇ ಟೈಮ್ಗೆ ಊರವರೆಲ್ಲ ನಾರಾಯಣಾಚಾರ್ಯ ನಾರಾಯಣಾಚಾರ್ಯ ಅಂತ ಹೊರಗಡೆ ಬಂದು ನಿಂತ್ಕೋತಾರೆ. ನೀವು ಈ ಥರ ಸಂಪ್ರದಾಯ ಅದನ್ನೆಲ್ಲ ನೀವು ಅಪಚಾರ ಮಾಡಿದ್ದೀರಾ ಅಂತ ಅಂದ್ಕೊಂಡು ಬಂದು ಎಲ್ಲ ಹೇಳ್ತಾ ಇರ್ತಾರೆ ಮಾತುಗಳು. ನಾವೇನು ಅಪಚಾರ ಮಾಡಿದ್ದೀವಿ ಅಂದಾಗ ಮದುವೆ ಆಗದೆ ಇರೋ ಹೆಣ್ಣನ್ನು ಮನೇಲಿ ಇಟ್ಕೊಂಡು ಅಪಚಾರ ಮಾಡ್ತಿದ್ದೀರಾ ಅಂತ ಸುಮ್ಮನೆ ಅಂದರೆ ಹೊಸ ಡ್ರಾಮಾನ ಶುರು ಮಾಡ್ತಾರೆ. ಅಂದರೆ ಇಲ್ಲಿ ಮಂಜರಿ ಮತ್ತು ಮಾನ್ಯತಾ ಇಬ್ಬರು ಕೂಡ ಈ ಮಾತನ್ನ ಆಡಿರ್ತಾರೆ, ಚಾರು ರಾಮಾಚಾರಿ ಮದುವೆ ಸಾಕ್ಷಿ ಏನೂ ಇಲ್ಲ ಅಂತ ಹೇಳಿಬಿಟ್ಟು ಅವರಿಬ್ಬರೇ ಇದನ್ನೆಲ್ಲ ಪ್ಲ್ಯಾನ್ ಮಾಡಿ ಅವ್ರನ್ನ ಕಳಿಸಿರ್ತಾರೆ. ಕೊನೆಗೆ ಎಲ್ಲನೂ ಹೇಳಿ ನೀವು ಸಂಪ್ರದಾಯನ ಮುರಿತಾ ಇದ್ದೀರಾ ಅಂದ್ಬಿಟ್ಟು ರಾಮಾಚಾರಿ ಮತ್ತು ಚಾರು ಮದುವೆ ಆಗಿರೋದಕ್ಕೆ ಏನು ಸಾಕ್ಷಿ ಇದೆ, ಏನು ಫೋಟೋ ಇದೆ, ಯಾರು ನೋಡಿದ್ದಾರೆ, ಈ ಥರ ಮನೇಲಿ ತಂದು ಇಟ್ಕೊಂಡಿದ್ದೀರಲ್ಲ ಅಂತ ಬೇಕು ಬೇಕು ಅಂತಲೇ ಇದು ಮಾಡ್ತಾ ಇರ್ತಾರೆ. ಎಲ್ಲರೂ ಕೂಡ ಶಾಕ್ ಆಗಿಬಿಡ್ತಾರೆ. ಚಾರು ಮತ್ತು ರಾಮಾಚಾರಿನೂ ತಬ್ಬಿಬಾಗ್ಬಿಡ್ತಾರೆ. ಸೊ ಇದಿಷ್ಟು ಇವತ್ತಿನ ಸಂಚಿಕೆ ಆಗಿರುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.